ಹರ ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹದೇವ. ಆತ್ಮೀಯರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯರೇ, ಒಬ್ಬರು ಸ್ನೇಹಿತರು ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನಮಗೆ ಪುನಃ ಪುನಃ ವಸ್ತುಗಳು ಮನೆಯಲ್ಲೆಲ್ಲೋ ಇಟ್ಟಿರ್ತವೆ, ಒಂದು ಮರೆತು ಹೋಗಿಬಿಡುತ್ತೆ ಅಥವಾ ವಸ್ತುಗಳು ಕಳೆದು ಹೋಗಿಬಿಡುತ್ತೆ. ಏನು ಮಾಡೋದು? ಅದನ್ನು ಹೇಗೆ ನಾವು ಏನಾದರೂ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಆ ಕಳೆದು ಹೋದಂತಹ ವಸ್ತು ಬರುವಂಥ ಸಾಧ್ಯತೆಗಳು ಇದೆಯಾ ಎಂಬುದನ್ನು ಕೇಳಿದ್ದಾರೆ. ಈ ವಿಷಯವಾಗಿ ನಾವು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ನೋಡಿ, ನಮಗೆ ಯಾವ್ಯಾವುದು ಪ್ರಾಪ್ತಿಯಾಗಬೇಕು ಅಂತಿದೆಯೋ ಭಗವದ್ ಅನುಗ್ರಹದಿಂದ ಅದು ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕೇ ಸಿಗುತ್ತದೆ. ಅದೇ ಸಿಕ್ಕದ ಮೇಲೂ ಕೂಡ ಕೆಲವೊಂದು ಭೂಮಿ, ದ್ರವ್ಯ ಮತ್ತು ಹಣ ಹೀಗೆಲ್ಲವೂ ಕೂಡ ನಮ್ಮಿಂದ ನಶಿಸಿ ನಷ್ಟವಾಗಿ ಹೋಗಿಬಿಡುತ್ತೆ. ಆದರೆ ಕೆಲವು ಸಲ ಅದನ್ನು ಕೆಲವು ಜನ ಬಲವಂತವಾಗಿ ಕಿತ್ಕೊಂಡು ಹೋಗಿಬಿಡ್ತಾರೆ. ಹೀಗಿದ್ದಾಗ ಅಥವಾ ನಾವು ಯಾರೋ ಒಬ್ಬರಿಗೆ ಹಣವನ್ನು ಕೊಡಿಸಿರ್ತೇವೆ, ಒಂದು ಯಾರೋ ಒಬ್ಬರಿಗೆ ಹುಷಾರಿಲ್ಲ, ತೊಂದರೆ ಆಗಿದೆ ಅಂತೇಳಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಒಂದು 50,000 ರೂಪಾಯಿ 1 ಲಕ್ಷ ರೂಪಾಯಿ ಅರ್ಜೆಂಟಾಗಿ ಕೇಳಿರ್ತೇವೆ. ಆವಾಗ ನಾವು ಓಹೋ ಇಂತಹ ಪರಿಸ್ಥಿತಿಯಲ್ಲಿ ಇದ್ದಾರಲ್ಲ, ಕಷ್ಟದಲ್ಲಿದ್ದಾರಲ್ಲ, ನಾವು ಯಾರ ಹತ್ರ ಹೇಳಿ ಅವ್ರಿಗೆ ಸಹಾಯ ಮಾಡೋಣ ಹೇಳುವಂಥ ಉದ್ದೇಶದಿಂದ ನಾವು ಹಣಕಾಸನ್ನು ಕೊಡಿಸಿರ್ತೇವೆ. ಇಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಡಿಸ್ಚಾರ್ಜ್ ಆಗುತ್ತೆ, ಕೊನೆಗೆ ಅವರು ಮನೆಗೂ ಬರ್ತಾರೆ. ಮನೆಗೆ ಬಂದ ಅನಂತರದಲ್ಲೂ ಕೂಡ ಹಣವನ್ನು ತಲುಪಿಸುವಂತಹ ಮನಸ್ಥಿತಿಯಾಗಲಿ ಪ್ರಯತ್ನವಾಗಲಿ ಮಾಡೋದೇ ಇಲ್ಲ. ನಾವು ಕೊಡಿಸಿದಂತಹ ವ್ಯಕ್ತಿಗಳು ಕೊಟ್ಟವನು ಕೊಡಂಗಿ ಇಸ್ಕೊಂಡವನು ಇರುಭದ್ರ ಹೇಳುವಾಗೆ ಆಗಿಬಿಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಮಗೆ ಬಹಳ ದುಃಖ ಆಗತ್ತೆ, ಚಿಂತೆ ಆಗತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಸುಲಭವಾದಂಥ ಒಂದು ಎರಡು ಬಹಳ ಸೂಕ್ಷ್ಮವಾದಂಥ ಪರಿಹಾರಗಳನ್ನು ಗಮನಿಸೋಣ. ಒಂದನೇದಾಗಿ, ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ರೆ ಆ ಭಗವಂತನ ಅನುಗ್ರಹ ಮಾಡ್ತಾನೆ. ಒಂದು ಕೇಳುವಂತಹ ಒಂದು ಪ್ರಯತ್ನ, ಒಂದು ಸಲ, ಎರಡು ಸಲ, ಮೂರು ಸಲ ಕೇಳಬಹುದು. ಕೇಳಿ ಕೇಳಿ ನಮಗೆ ಬೇಜಾರು ಬಂದುಬಿಡುತ್ತೆ, ಎಷ್ಟು ಸಲ ಕೇಳುದಪ್ಪ ಅಂಥೇಳಿ ಅನಿಸ್ತದೆ. ಹಾಗಿದ್ದಾಗ ನೋಡಿ, ಆ ಒಂದು ದ್ರವ್ಯಕ್ಕೋಸ್ಕರವಾಗಿ, ಹಣಕ್ಕೋಸ್ಕರವಾಗಿ ನಾವು ಪ್ರತಿ ಶನಿವಾರ ಅರಳಿ ಮರದ ಪ್ರದಕ್ಷಿಣೆ ಮಾಡಬೇಕು. ಇದು ಬಹಳ ಮುಖ್ಯವಾದಂಥದ್ದು. ಪ್ರತಿ ಶನಿವಾರ ಶನಿವಾರ ಸೂರ್ಯಾಸ್ತದ ಪೂರ್ವದಲ್ಲಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತೇಳಿ ಅಖಂಡವಾಗಿ ಅಶ್ವತ್ಥ ಮರದ ಮಹಾವಿಷ್ಣುವನ್ನು ಮತ್ತು ಅಲಕ್ಷ್ಮಿಯನ್ನು ನಿವಾರಣೆ ಮಾಡುವಂಥ ಮಹಾಲಕ್ಷ್ಮಿಯನ್ನು ನಮಸ್ಕಾರ ಮಾಡ್ತಾ ಪ್ರಾರ್ಥನೆ ಮಾಡ್ತಾ, ನನ್ನಿಂದ ಭಗವಂತನ ಹೀಗೆ ಮಾಡಿಸ್ಬಿಟ್ಟಿದೀಯಾ, ನನ್ನಿಂದ ಹೀಗೆ ಆಗಿ ಹೋಗ್ಬಿಟ್ಟಿದೆ, ಏನು ಮಾಡಲಿಕ್ಕಾಗತ್ತೆ, ಹಾಗಾಗಿ ಅದು ನನಗೆ ಹಿಂದುವರಿಸುವಾಗೆ ನೀನು ಭಗವಂತ ಮಾಡಿಕೊಡು ಅಂಥೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಭಕ್ತಿಯಿಂದ ಸ್ಮರಣೆ ಮಾಡಿ, ಭಗವಂತನ ಮೇಲೆ ಸಂಪೂರ್ಣವಾಗಿ ಭಾರ ಹಾಕಿ ನಾವೇನು ಮಾಡಬೇಕಪ್ಪ ಅಂತಂದರೆ ಒಂದು 21 21 ಪ್ರತಿ ಶನಿವಾರವು ಅರಳಿ ಮರದ ಪ್ರದಕ್ಷಿಣೆ. ಇದು ಬಹಳ ಸುಲಭವಾದಂಥದ್ದು. ಹಾಗೆ ಎರಡನೇದಾಗಿ ನಾವು ಗಮನಿಸುವಂತಹದ್ದು, ಬಹಳ ಮುಖ್ಯವಾಗಿ ಗಮನಿಸುವಂತಹದ್ದು ನೋಡಿ, ಕಾರ್ತವೀರ್ಯಾರ್ಜುನ ಹೇಳುವಂಥ ಒಂದು ರಾಜ ಅಥವಾ ಭಗವದ್ ಭಕ್ತ. ಈ ಭಗವದ್ ಭಕ್ತನನ್ನ ಅಥವಾ ಕಾರ್ತವೀರ್ಯಾರ್ಜುನ ಹೇಳುವಂಥ ರಾಜನ ಸ್ಮರಣೆ ಮಾಡುವ ಮಾತ್ರದಿಂದ ಗತಂ ನಷ್ಟಂಚ ಲಭ್ಯತೆ. ಯಾವ್ಯಾವುದು ನಾವು ಕಳ್ಕೊಂಡಿದ್ದೇವೋ ಅಥವಾ ಯಾರ್ಯಾವುದನ್ನು ನಾವು ಇನ್ನೊಬ್ಬರಿಗೆ ಕೊಟ್ಟು ಅದು ಬರಲಿ ಅಂತ ಹೇಳಿ ವಾಪಸ್ ಬರಲಿ ಅಂತ ಹೇಳಿ ನೋಡ್ತಾ ಇದ್ದೇವೆಯೋ ಅಂತಹ ಎಲ್ಲ ದ್ರವ್ಯಗಳು ಕೂಡ ನಮ್ಮ ಕಡೆಗೆ ವಾಪಸ್ ಬರುತ್ತೆ ಹೇಳುವಂಥದ್ದು. ಅದು ಪ್ರಾಮಾಣಿಕವಾಗಿ ಧರ್ಮವಾಗಿದ್ದರೆ ಖಂಡಿತವಾಗೂ ಬಂದೇ ಬರುತ್ತೆ. ಹಾಗಾಗಿ ಈ ಮಂತ್ರ ಹೀಗಿದೆ. ಮತ್ತು ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಈ ಕನ್ನಡದಲ್ಲಿ ಬರೆದು ಈ ಮಂತ್ರಗಳನ್ನು ಕೂಡ ಹಾಕುವಂತಹ ಪ್ರಯತ್ನ ಮಾಡ್ತೇನೆ. ಮಂತ್ರ ಹೀಗಿದೆ: ಓಂ ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತನ್ನಷ್ಟಂಚ ಲಭ್ಯತೆ. ಓಂ ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತನ್ನಷ್ಟಂಚ ಲಭ್ಯತೆ. ಓಂ ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತನ್ನಷ್ಟಂಚ ಲಭ್ಯತೆ. ಈ ಮಂತ್ರಗಳನ್ನು ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಒಂದು 28, 108 ಅಥವಾ 1008, ಹಾಗೆ ಸಾಯಂಕಾಲವೂ ಕೂಡ ಒಂದು 28, 108, 1008 ಈ ತರಹ ಈ ಮಂತ್ರಗಳನ್ನು ಪಠನೆ ಮಾಡಿದರೆ ಅವರಿಗೆ ಕೊಡುವಂತಹ ಮನಸ್ಥಿತಿಯನ್ನಾದರೂ ಭಗವಂತ ನೀಡುವಂತಹ ಪ್ರಯತ್ನ ಮಾಡ್ತಾನೆ. ಯಾಕಂದರೆ ಇವತ್ತು ಹೇಗಾಗಿದೆ ಅಂತಂದರೆ ಹಣಕಾಸು ಹೋಗುವಾಗ ಸುಲಭವಾಗಿ ಹೋಗುತ್ತೆ, ಬರುವಾಗ ಬಹಳ ಕಷ್ಟ. ಹಾಗಾಗಿ ಈ ಕಾರ್ತವೀರ್ಯಾರ್ಜುನ ಮಂತ್ರವನ್ನು ಜಪವನ್ನು ಮಾಡಿ ಪ್ರಾರ್ಥನೆ ಮಾಡಿ. ನೋಡಿ, ನಮ್ಮ ಸ್ನೇಹಿತರು ಮೊನ್ನೆ ಒಂದ್ಸಲ ಆಟೋದಲ್ಲಿ ಹೋಗುವಾಗ ಪರ್ಸು, ATM card ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದಾರೆ ಗಾಬರಿಯಲ್ಲಿ. ಕೊನೆ ನನಗೆ ಗಾಬರಿ ಫೋನ್ ಮಾಡಿದಾಗ ಹೇಳಿದೆ, ಈ ಮಂತ್ರಗಳನ್ನು ಪಠನೆ ಮಾಡಿ ಪುನಃ ಅಟ್ಲೀಸ್ಟ್ ಅವನಿಗೆ ನಿಮ್ಮ ಮೊಬೈಲ್ ನಂಬರ್ ಅನ್ಕ ಹೇಗಾದರೂ ಮಾಡಿ ಪರ್ಸಲ್ಲಿ ಇದೆಯಲ್ವ ಅವನು ಹುಡುಕಿ ಕೊಡುವಂತಹ ಪ್ರಯತ್ನ ಆಗಬಹುದು ಅಂಥೇಳಿ. ಹಾಗೆ ಆ ದೈವಾನುಗ್ರಹದಿಂದ ಅವನು ಒಳ್ಳೆಯವನು ಕೂಡ ಇದ್ದ, ತಂದು ತಲುಪಿಸದ ಇವರಿಗೆ. ಹಾಗಾಗಿ ನಿಮಗೇ ಇರಬಹುದು ಅಥವಾ ನಿಮ್ಮ ಸ್ನೇಹಿತರಿಗಿರಬಹುದು, ಇಂತಹ ಸಂದರ್ಭದಲ್ಲಿ ಆ ಮಂತ್ರ ದೇವತೆಗಳು ಅನುಗ್ರಹ ಮಾಡ್ತಾರೆ. ಆ ಮಂತ್ರ ದೇವತಾ ಅನುಗ್ರಹವಾಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ನಮಸ್ಕಾರ.